ಅನುಭವದ ಪಾಲೊಳು
ವಿಚಾರ ಮಂಥನವಾಗೆ
ಜನೈಕುಂ ಜ್ಞಾನ ನವನೀತ
ಅದೇ ಸುಖದಂ.
ಗಿಣಿವೋದು
ಪುಸ್ತಕ ಜ್ಞಾನ
ನಿನ್ನ ಅನುಭವವೇ ನಿನಗೆ
ಧರ್ಮದ ದೀಪ ಮಂಕುತಿಮ್ಮ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ತೇಜಸ್ ಒಟ್ಟಿಗೆ. ಡಿ ವಿ ಜಿಯವರ ಅದ್ಭುತವಾಗಿರುವಂತಹ ಒಂದು ಕಗ್ಗ. ಈ ಕಗ್ಗದ ತಾತ್ಪರ್ಯ ಒಂದು ಲೈನಲ್ಲಿ ಹೇಳಬೇಕು ಅಂತ ಅಂದ್ರೆ, ಪುಸ್ತಕದ ಜ್ಞಾನಕ್ಕಿಂತ ಅನುಭವದ ಜ್ಞಾನ ದೊಡ್ಡದು ಅಂತ ಅಂದ್ರು. ಹೇಗೆ ಅನುಭವದ ಜ್ಞಾನ ದೊಡ್ಡದಾಗ್ತದೆ? ಈ ಪ್ರಶ್ನೆಯನ್ನು ನಾವು ಹಾಕ್ಕೊಂಡ್ವಿ ಅಂತ ಅಂದ್ರೆ, ಅವತ್ತಿನ ಕಾಲದಲ್ಲಿ ಹಳ್ಳಿಯಲ್ಲಿರುವಂತಹ ಜನರೆಲ್ಲರೂ ಕೂಡ ಶಾಲೆಗೆ ಹೋಗ್ತಾ ಇದ್ರಾ?
ಹೋಗ್ತಿರ್ಲಿಲ್ಲ.
ಶಾಲೆಗೆ ಹೋಗ್ತಿರ್ಲಿಲ್ಲ. ಆದರೂ ಕೂಡ ಅವರನ್ನು ನಾವು ಅವಿದ್ಯಾವಂತರು ಅಂತ ಕರಿತಾ ಇದ್ವಿ. ನಿಜ ಹೇಳಬೇಕು ಅಂತ ಅಂದ್ರೆ ಅವಿದ್ಯಾವಂತರು ಅಂತ ಅವ್ರಿಗೆ ಕರೀಲಿಕ್ಕೆ ಬರೋದೇ ಇಲ್ಲ. ನಾಲ್ಕು ಗೋಡೆಯಲ್ಲಿ ಮೇಷ್ಟ್ರ ಪಾಠ ಮಾಡುವಂಥ ಸಿಲೆಬಸ್ಸನ್ನು ಅವರು ಕಲೀಲಿಲ್ಲ ಅಂತ ಅಂದ್ರೆ ಅವಿದ್ಯಾವಂತರು ಅಂತ ಆಗ್ತಿರ್ಲಿಲ್ಲ. ಅವ್ರಿಗೆ ವಿದ್ಯೆ ಹೇಗೆ ಸಿಗ್ತಾ ಇತ್ತು? ಅನುಭವದ ಜ್ಞಾನವನ್ನು ಅವರು ಪಡ್ಕೊಳ್ತಾ ಇದ್ರು. ಉದಾಹರಣೆಗೆ ಜನಪದ ಸಾಹಿತ್ಯ. ಇವತ್ತಿನ ಶಿಷ್ಟ ಸಾಹಿತ್ಯಕ್ಕೇನೆ ಶೆಡ್ ಹೊಡೆಯೋ ರೀತಿಯಲ್ಲಿ ಇರುವಂತಹ ಸಾಹಿತ್ಯ ಅಂದರೆ ಜನಪದ ಸಾಹಿತ್ಯ. ಅದಕ್ಕೆ ಬಿ ಎಂ ಶ್ರೀ ಅವರು ಹೇಳ್ತಾರೆ ಏನಂತ ಅಂದು, ಕವಿವಾಣಿ ಹೂವು ಜನವಾಣಿ ಬೇರು. ಏನು ಜನವಾಣಿ ಅಂದರೆ? ಅಂದರೆ ಅನಕ್ಷರಸ್ಥ ಸಮುದಾಯದಲ್ಲಿ ಹುಟ್ಟು ಬಂದಂತಹ ಒಂದು ಸಾಹಿತ್ಯ ಇದೆಯಲ್ಲ, ಅದು ತಲೆಮಾರಿಂದ ತಲೆಮಾರಿಗೆ, ಪರಂಪರೆಯಿಂದ ಪರಂಪರೆಗೆ ಬೆಳ್ಕೊಂಡು ಬಂದಂತಹ ಸಾಹಿತ್ಯ. ಹೇಗೆ ಹುಟ್ಕೊಳ್ತಿತ್ತು? ಅವರ ಅನುಭವದಿಂದ ಅದು ಹುಟ್ಕೊಳ್ತಾ ಇತ್ತು. ಹೇಗೆ ಹುಟ್ಕೊಳ್ತಿತ್ತು?
ಅನುಭವದಿಂದ.
ಅನುಭವದಿಂದ ಹುಟ್ಕೊಳ್ತಾ ಇತ್ತು. ಉದಾಹರಣೆಗೆ ಒಂದು ತಾಯಿ ತನ್ನ ಮಗುವನ್ನ ಹೇಗೆ ವರ್ಣಿಸ್ತಾಳೆ ಅಂತ ಅಂದ್ರೆ, ಎಲ್ಲರಿಗೂ ಗೊತ್ತಿರುವಂತಹ ತ್ರಿಪದಿ ಇದು. ಅಳುವ ಕಂದನ ತುಟಿಯು ಹವಳಾದ ಕುಡಿಹಾಂಗ, ಕುಡಿಹುಬ್ಬು ಬೇವಿನ ಎಸಳಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಾಂಗ. ನೋಡು ಎಷ್ಟು ಅದ್ಭುತವಾಗಿರುವಂತಹ ಸಾಹಿತ್ಯ. ಇದನ್ನು ಬರೆದಿರುವಂಥದ್ದು ಯಾರು? ಅನಕ್ಷರಸ್ಥ ಮಹಿಳೆ. ಅವರನ್ನು ನಾವು ಅವಿದ್ಯಾವಂತರು ಅಂತ ಕರೀಲಿಕ್ಕೆ ಆಗ್ತದಾ? ಸಾಧ್ಯನೇ ಇಲ್ಲ. ಅನುಭವ ಅನುಭವಿಸ್ತಿದ್ರು ಅವರು. ಅಂದರೆ ತನ್ನ ಕಂದ ಅಳುವಾಗ ಆ ಕಂದನ ತುಟಿ ಆ ತಾಯಿಗೆ ಹೇಗೆ ಕಾಣಿಸ್ತಾ ಇತ್ತು? ಹವಳದ ಕುಡಿಯ ಹಾಗೆ ಕಾಣಿಸ್ತಾ ಇತ್ತು. ಎಂಥ ಕಂಪ್ಯಾರಿಸನ್ ಅನ್ನು ಕೊಟ್ಟಿದ್ದಾರೆ ನೋಡು ಆ ತಾಯಿ, ಎಂಥ ಹೋಲಿಕೆಯನ್ನು ಕೊಟ್ಟಿದ್ದಾರೆ ಆ ತಾಯಿ ಅಲ್ವಾ? ಆ ಕುಡಿ ಹುಬ್ಬು ಅಂದರೆ ಹುಬ್ಬಿನ ತುದಿ ಇದೆಯಲ್ಲ, ಬೇವಿನ ಎಸಳಾಂಗ. ಬೇವಿನ ಎಸಳ ಹೇಗಿರುತ್ತಲ್ವಾ, ಅಷ್ಟು ಚೆನ್ನಾಗಿರುವಂಥ ಹುಬ್ಬಿದೆ. ಕಣ್ಣೋಟ, ಚಿಕ್ಕ ಮಕ್ಕಳ ಕಣ್ಣನ್ನು ನೋಡಬೇಕು. ಇವಾಗ ನಮ್ಮ ಕಣ್ಣುಗಳೆಲ್ಲ ಇಲ್ಲ ಕೆಂಪಿರುತ್ತೆ, ಇಲ್ಲ ಹಳದಿ ಇರುತ್ತೆ, ಅಷ್ಟು ಗ್ಲೋ ಇರೋದಿಲ್ಲ. ಚಿಕ್ಕ ಮಕ್ಕಳಿನ ಕಣ್ಣನ್ನು ನೋಡಿದ್ರೆ ಅಂದರೆ ಹೊಳೆತಿರುತ್ತೆ. ಅಂದರೆ ಶಿವನ ಕೈಯಲಗು, ಶಿವನ ಕೈಯಲ್ಲಿರುವಂತಹ ತ್ರಿಶೂಲ ಹೇಗೆ ಹೊಳಿತಾ ಇರುತ್ತೋ ಹಾಗೆ ಹೊಳಿತಾ ಇದೆ.
ಅಂತ ಯಾರು ಹೇಳ್ತಾ ಇರುವಂಥದ್ದು? ಜಾನಪದ ತಾಯಿ. ಯಾರು ಹೇಳ್ತಾ ಇರುವಂಥದ್ದು?
ಜಾನಪದ ತಾಯಿ.
ತಾಯಿ. ಕೇವಲ ಜಾನಪದ ಸಾಹಿತ್ಯ ಮಾತ್ರ ಅಲ್ಲ, ಒಂದು ಊರು ಅಂತ ಅಂದಾಗ ಅಲ್ಲಿ ಪಂಚಾಯಿತಿ ನಡೀತಾ ಇತ್ತು. ಅಲ್ಲಿ ನ್ಯಾಯ ತೀರ್ಮಾನ ಮಾಡುವಂಥವ್ರನ್ನ ನಾವು ಜಡ್ಜ್ ಅಂತ ಕರಿಬಹುದು. ವಾದವನ್ನು ಮಾಡುವಂಥವ್ರನ್ನ, ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳುವಂಥವ್ರನ್ನ ಲಾಯರ್ ಅಂತ ಕರಿಬಹುದು. ತಪ್ಪನ್ನು ನೋಡಿದ ತಕ್ಷಣ ಊರಿನ ಜನರೇ ಅದನ್ನು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅಂದರೆ ಶಿಕ್ಷಣ ಅಂದರೆ ಏನು? ನಮ್ಮ ಅನುಭವದಿಂದ ಬರುವಂತಹ ಜ್ಞಾನ, ಅದು ನಿಜವಾದ ಜ್ಞಾನ ಅಂತ ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ. ಇವಾಗ ಈ ಒಂದು ಕಗ್ಗವನ್ನು ನಾವು ಕೇಳಿದ್ವಿ ಅಂದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಆ ಕಗ್ಗವನ್ನು ಒಂದ್ಸರಿ ಹೇಳು ನೋಡೋಣ.
ಅನುಭವದ ಪಾಲೊಳು ವಿಚಾರ ಮಂಥನವಾಗೆ ಜನಿಯಿಕು ಜ್ಞಾನ ನವನೀತ ಅದೇ ಸುಖದಂ. ಗಿಣಿಯೋದು ಪುಸ್ತಕ ಜ್ಞಾನ, ನಿನ್ನ ಅನುಭವವೇ ನಿನಗೆ ಧರುಮದ ದೀಪ ಮಂಕುತಿಮ್ಮ.
ನೋಡಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಅನುಭವದ ಪಾಲೊಳು ವಿಚಾರ ಮಂಥನವಾಗೆ. ಹಾಗಾದ್ರೇನು?
ಅನುಭವವೆಂಬ ಕಡೆಗೋಲಿನಿಂದ ವಿಚಾರವೆಂಬ ಮಜ್ಜಿಗೆ ಕಡೆದಾಗ ಜ್ಞಾನವೆಂಬ ಬೆಣ್ಣೆ ಹುಟ್ಟುತ್ತದೆ.
ಅದು ಸುಖವನ್ನು ಕೊಡುವಂಥದ್ದು. ಹಾಗಾದ್ರೆ ಪುಸ್ತಕ ಜ್ಞಾನ ಅಂತಂದ್ರೆ ಹೇಗಿರುತ್ತೆ?
ಪುಸ್ತಕದ ಜ್ಞಾನ ಗಿಣಿಪಾಠವಿದ್ದಂತೆ, ಅನುಭವಿಸಿ ಪಡೆಯುವ ಜ್ಞಾನ ನಿನ್ನ ಭವಿಷ್ಯದ ಬದುಕಿಗೆ ದೀವಿಗೆಯಾಗುತ್ತದೆ.
Very good. ಅಂದರೆ ಗಿಳಿನೂ ಕೂಡ ಮಾತಾಡುತ್ತೆ, ಯೋಚನೆ ಮಾಡಿ ಮಾತಾಡೋದಿಲ್ಲ. ನಾವೇನು ಹೇಳ್ತೀವೋ ಅದನ್ನು ಅದು ರಿಪೀಟ್ ಮಾಡುತ್ತೆ. ಅಂದರೆ ಕ್ಲಾಸ್ ರೂಮ್ನಲ್ಲಿ ನಾವು ಪಡ್ಕೊಳ್ಳುವಂತಹ ನಾಲೆಡ್ಜು ಗಿಣಿಪಾಠ ಆಗಬಾರ್ದು. ಮೇಷ್ಟ್ರು ಏನು ಹೇಳ್ಕೊಡ್ತಾರೋ ಅದನ್ನು ಯಥಾವತ್ತಾಗಿ ಬಂದು ಬರೆದ್ಬಿಟ್ರೆ ಆಗೋದಿಲ್ಲ, ಅನುಭವಿಸ್ಬೇಕಾಗ್ತದೆ. ಇವತ್ತು ಮ್ಯಾಥ್ಸು ಕೂಡೋದು ಕಳಿಯೋದು ಹೇಳ್ಕೊಟ್ರಾ, ನೀನು ಅಂಗಡಿಗೆ ಹೋದೆ ಅಂತ ಅಂದರೆ ನೂರು ರೂಪಾಯಿ ಕೊಟ್ಟು ಒಂದು ಇಪ್ಪತ್ತು ರೂಪಾಯಿ ಸಾಮಾನು ತೊಗೊಂಡಿರ್ತೀಯ. ಎಷ್ಟು ಚೇಂಜ್ ಕೊಡಬೇಕು ಅನ್ನೋದು ಪಟ್ಟಂತ ತಲೆಗೆ ಬಂದ್ಬಿಡ್ತು ಅಂದರೆ ಮ್ಯಾಥ್ಸನ್ನು ನೀನು ಅನುಭವಿಸಿದೀಯಾ ಅಂತ. ಇಲ್ಲಾಂದ್ರೆ ಅದೇನಾಗ್ತದೆ? ಗಿಣಿಪಾಠ ಆಗ್ತದೆ. ಡಿ ವಿ ಜಿಯವರು ಎಂಥ ಅದ್ಭುತವಾಗಿರುವಂತಹ ಸತ್ಯ ಒಳಗೊಂಡಿರುವಂತಹ ಕಗ್ಗವನ್ನು ನಮಗೆ ಹೇಳಿದ್ದಾರೆ ಅಂತ ಅಂದರೆ ಇದ್ರ ಸ್ವಾರಸ್ಯ ಪ್ರತಿಯೊಬ್ಬ ತಂದೆ ತಾಯಿನೂ ಕೂಡ ಇವತ್ತಿನ ಕಾಲದಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಕೇವಲ ಅಂಕಪಟ್ಟಿಯಲ್ಲಿ ಬರುವಂತಹ ಅಂಕಗಳು ಮಾತ್ರ ಒಬ್ಬ ವಿದ್ಯಾರ್ಥಿಯ ಮಾನದಂಡ ಆಗೋದಿಲ್ಲ. ಅವನು ಅನುಭವಿಸಿ ನಾಲ್ಕು ಜನರಿಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋದನ್ನು ಕಲಿಸ್ತಿದ್ದಾನೆ ಅಂತ ಅಂದರೆ, ಮತ್ತೊಬ್ಬರಿಗೆ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಇದ್ದಾನೆ ಅಂತ ಅಂದರೆ ಅದು ನಿಜವಾದ ಶಿಕ್ಷಣ ಅಂತ ಅಂದು ಡಿ ವಿ ಜಿಯವರ ಈ ಕಗ್ಗ ಅದ್ಭುತವಾಗಿರುವಂತಹ ತಾತ್ಪರ್ಯವನ್ನು ಜಗತ್ತಿಗೆ ಸಾರಿ ಹೇಳುತ್ತೆ. ಇಂತಹ ಕಗ್ಗವನ್ನು ಕೊಟ್ಟಿರುವಂತಹ ನಮ್ಮ ಡಿ ವಿ ಜಿಯವರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಕೃತಜ್ಞತೆಯ ಮೆಚ್ಚುಗೆ ಇರಲಿ. ಧನ್ಯವಾದಗಳು.
ಶುಭ ದಿನ.